ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಆತ್ಮೀಯರಾದಂತಹ ಬಂದಿಲ್ಲ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾದಂತ ನಾನು ಒಂದೆರಡು ಮಾತುಗಳನ್ನ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿರುವಂತಹ ದಿನ. ಬಹುದಿನಗಳ ಒಂದು
ಮಹಾದೇವ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ಭವೇ ಭವೇ ನಾತಿ ಭವೇ ಭವಸ್ವಾನ್ ಭವದ್ಭವಾಯ ಶುದ್ಧೋದಕೇನ ಸ್ನಾಪಯಾಮಿ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಭಸ್ಮೋದಕೇನ ಸಮರ್ಪಯಾಮಿ. ಗಂಧದ್ವಾರಾಂ ದುರ್ದರ್ಶಾ ನಿತ್ಯಪುಷ್ಟಾಂ ಕರ್ಷಿಣೆ ಈಶ್ವರೀಂ ಸರ್ವಭೂತಾನಾಂ ತಾಂ ಯೋಪಹ್ವಯೇ. ಶ್ರೀ ಸಾಂಬಾಯ ನಮಃ. ಹರಿದ್ರಾಕುಂಕುಮಂ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪುಷವಾನ್ ಪಶುಮಾನ್ ಭವತಿ. ಚಂದ್ರಮಾಭಾಮಪಾಂ ಪುಷ್ಪಂ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶಿವೋ ನಾಮ ರೂಪಾಭ್ಯನ್ಯಾ ದೇವೇ ಸರ್ವಮಂಗಲ ತಯೋ ಸಂತೃಣಾತ್ವಂ ತಾಂ ಸರ್ವತೋ ಜಯಮಂಗಲಂ ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಯಾರು ಹೇಳು ತಂಗಿ? ಆ ಗುದ್ಲಿ ಹಾಕ್ಬಿಡು, ಗುದ್ಲಿ ಹಾಕ್ರಿ.
ಈ ಕಡೆ, ಈ ಕಡೆ ಮಾರಿ.
ಈ ಕಡೆ, ಈ ಕಡೆ ಸರ್.
ಆ ಕಡೆ ಹಾಕ್ಬಿಡು.
ಸರ್, ಹಾ.
ಡಿಗ್ರಿ ಕಾಲೇಜ್ ಒಂದು ಚಿಕ್ಕೋಡಿ, ಒಂದು ಸದಲಗ. ಚಿಕ್ಕೋಡಿಯಲ್ಲಿ ಮೂರು ವಿಭಾಗ ನಡೀತಾವ, ಸೈನ್ಸ, ಆರ್ಟ್ಸ, ಕಾಮರ್ಸ. ಆದ್ರೆ ಸದಲಗದಾಗ ಎರಡ ನಡೀತಾವ. ಇನ್ನೂ ತನಕ ಸೈನ್ಸ್ ವಿಭಾಗ ಇಲ್ಲ, ಇನ್ನೂ ಸೈನ್ಸ್ ವಿಭಾಗ ಇಲ್ಲ. ಇಲ್ಲ, ಈ ವರ್ಷ ಕೊಡ್ತೇನೆ, ಸೈನ್ಸ್ ವಿಭಾಗ ಅಲ್ಲಿ ಕೊಡ್ತೇನೆ ಅಂತ ಹೇಳಿದಾರೆ. ಆ ದೃಷ್ಟಿಯಿಂದ ಹೆಚ್ಚಿನ ಶಿಕ್ಷಣವನ್ನು ಕೊಡ್ಲಿಕ್ಕೆ ಡಿಡಿಪಿಐ ಅವರು ಮತ್ತು BA ಅವರು ಇಬ್ರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾ ಒಂದು ಮಾತು ಹೇಳ್ತೇನೆ, ಯಾರು ಕೆಲಸ ಚೆನ್ನಾಗಿ ಮಾಡ್ತಾರೋ ಅವರಿಗೆ ನಾವು ಗೌರವಿಸ್ತೇವೆ. ಅದ್ರಾಗ ಏನು ಎರಡನೇ ಮಾತಿಲ್ಲ. ಚೆನ್ನಾಗಿ ಯಾರು ಶಿಕ್ಷಣ ಯಾವ ಖಾತೆದಾಗಿರ್ಲಿ, PW ಖಾತೆದಾಗಿರ್ಲಿ, ಶಿಕ್ಷಣ ಇಲಾಖೆದ ಖಾತೆದಾಗಿರ್ಲಿ, ಅಥವಾ RDPR ಖಾತೆದಾಗಿರ್ಲಿ, ಎಲ್ಲಿ ಖಾತೆ ಎಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾರೋ ಅವ್ರನ್ನ ಯಾವಾಗೂ ಗೌರವಿಸ್ತೇವೆ ನಾವು. ಯಾಕಂದ್ರೆ ಅದು ನಾವು ಎಷ್ಟು ಅವರಿಗೆ ಉತ್ತೇಜನ ಕೊಡ್ತೀವಿ ಅಷ್ಟು ನಮ್ಮಲ್ಲಿ ಅದರಿಂದ ಅವರಿಂದ ಅನುಕೂಲ ಆಗ್ತೈತಿ, ನಮಗೂ ಅನುಕೂಲ ಆಗ್ತೈತಿ ಅಂತ ಈ ದೃಷ್ಟಿಯಿಂದ ಹೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಈಗ ಚಿಕ್ಕೋಡ್ಯಾಗ ಡಿಡಿಪಿ ಇದು BO office ಕೊಡ್ತೀವಿ. ಅಥಣಿಯಾಗ BO office ಐತಿಲ್ಲೋ ನನಗೇನು ಗೊತ್ತಿಲ್ಲ. ಈಗ ಮತ್ತು 50 ವಿದ್ಯಾರ್ಥಿಗಳಿಗೆ ಚಿಕ್ಕೋಡಿ ಪಟ್ಟಣದಲ್ಲಿ ಪದವಿ ಪೂರ್ವ ಕಾಲೇಜು, ಶಿಕ್ಷಣ ಇಲಾಖೆಯ ಪದವಿ ಪೂರ್ವ ಕಾಲೇಜ್ ಕಟ್ಟಡ, ಬೆಳಗಾವಿ ಪದವಿ ಪೂರ್ವ ಕಾಲೇಜ. ನಿಮ್ಗೊಂದು ಮಜಾ ಹೇಳ್ತೀನಿ, ಬೆಳಗಾವದಾಗ ಪದವಿ ಪೂರ್ವ ಕಾಲೇಜಿಗೆ ಭೇಟಿ ಕೊಟ್ಟಿನಿ. ಅದು ಜೂನ್ ತಿಂಗಳದಾಗ ನಾ ಭೇಟಿ ಕೊಟ್ಟೀನಿ. ಪದವಿ ಪೂರ್ವ ಡಿಡಿಪಿಐ ಆಫೀಸ್ಗೆ ಭೇಟಿ ಕೊಟ್ಟಿನಿ ನಾ. ಯಾವ ರೂಮ್ದಾಗ ಹೋಗ್ತಿದ್ರಿ, ಆ ರೂಮ್ದಾಗ ಎಲ್ಲ ಮಳೆ ಹನಿ ಬೀಳ್ತಿದ್ವು. ಟೈಪಿಂಗ್ ಮಾಡೋರ ತಲೆ ಮ್ಯಾಗ ಪೇಪರ್ ಇಟ್ಕೊಂಡು ಟೈಪಿಂಗ್ ಮಾಡ್ತಿದ್ರು. ನಮ್ಮ ಡಿಡಿಪಿಐ ಕೇಳಿ, ಎಷ್ಟು ವರ್ಷ ಆಯಿತು ಈ ಬಿಲ್ಡಿಂಗಿಗೆ ಯಾರು ಅವ್ವ ಅಪ್ಪ ಅದಾರಿಲ್ಲ ಅಂತೇಳಿ. ಇಷ್ಟೊಂದು ಕೆಟ್ಟ ಪರಿಸ್ಥಿತಿಯಾಗಿ ನಿಮ್ಮ ಡಿಡಿಪಿಐ ಇಟ್ಕೊಂಡಿದ್ದೀರಿ, ಮತ್ತು ಇಷ್ಟೆಲ್ಲ ಮಂದಿ ಇಲ್ಲಿ ಡಿಡಿಪಿಐಗಳು ಆಗಿ ಹೋಗಿದ್ದಾರೆ, ಅದ್ರ ಬಗ್ಗೆ ಏನು ಕಾಳಜಿ ಮಾಡಲಿಲ್ಲ ಏನಂತ ಕೇಳಿನ. ಇಲ್ರಿ, ನಾವು ಸಾಕಷ್ಟು ಮನವಿ ಕೊಟ್ಟಿದ್ರು, ಅದ್ರ ಬಗ್ಗೆ ಯಾರು ಗಮನ ಹರಿಸಿಲ್ಲ ಅಂತಂದ್ರೆ. ಹಳೆ ಬಿಲ್ಡಿಂಗ್ ಐತಿ, ಚಲೋ ಐತಿ ಬಿಲ್ಡಿಂಗ, ಇದನ್ನ ಕೆಡವಬೇಡ್ರಿ. ತಕ್ಷಣ ನಾ ಜಿಲ್ಲಾಧಿಕಾರಿಗಳ ಕಡೆ ಕರ್ಕೊಂಡು ಹೋಗಿ ಅವ್ರ ಕಡೆಯಿಂದ ಒಂದು ಮನವಿಯನ್ನು ತಗೊಂಡು ಜಿಲ್ಲಾಧಿಕಾರಿಗಳ ಕಡೆಯಿಂದ 50 ಲಕ್ಷ ರೂಪಾಯಿ ಮಂಜೂರು ಮಾಡಿಕೊಟ್ಟಿನಿ. ಮಾಡಿಕೊಟ್ಟ ಅದನ್ನ ಭೂಸೇನಾ ನಿಗಮದವರಿಗೆ ಕಟ್ಟಡ ಕಟ್ಟಲಿಕ್ಕೆ ಮಂಜೂರಾತಿಯನ್ನು ಕೊಟ್ಟ ಇವತ್ತು ಮುಕ್ತಾಯ ಹಂತದಲ್ಲಿ ಬಂದಿದೆ. ಅಂದ್ರೆ ಶಿಕ್ಷಣ ಕಲಿಯುವಂಥ ಮಕ್ಕಳಿಗೂ ಒಳ್ಳೆ ಅವರಿಗೆ ಕಲೀಲಿಕ್ಕೆ ಕ್ಲಾಸ್ ರೂಮ್ಗಳು ಇರಬೇಕು ಮತ್ತು ಕಲಿಸುವಂಥ ಆಫೀಸರ್ಗಳು ಏನಿರ್ತಾರೋ ಅವ್ರಿಗೂ ಕೂಡ ಡಿಡಿಪಿಯು ಆಫೀಸ್ ಇರಲಿ, BO office ಇರಲಿ, ಅಥವಾ ಏನೇ ಒಟ್ಟು ಯಾವ ಇರಲಿ, ಅವಕ್ಕೆಲ್ಲಕ್ಕೂ ಸುವಿಧಾ ಕೊಡೋ ಕರ್ತವ್ಯ ನಮ್ದೈತಿ. ಆ ದೃಷ್ಟಿಯಿಂದ ನಾವು ಈ ಕಳೆದ 2 ವರ್ಷದಾಗ ನಾವು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಮಾತು ಹೇಳ್ತೇನೆ ನಿಮ್ಗೆ, ನಮ್ಮ ಆಪ್ತ ಸಹಾಯಕರು ನನ್ನ ಕಡೆ ಕೊಟ್ರಿ, ಒಟ್ಟು 76 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀವಿ. ಎಷ್ಟ? 76 ಕೋಟಿ. ಯಾವ ಎಲ್ಲ ಕಾಲೇಜುಗಳು ಎಲ್ಲ 505 ಕೋಟಿ, 505 ಲಕ್ಷ ಮೌಲಾನಾ ಆಜಾದ, ಈ ಥರ ಅಟಲ್ ವಾಜಪೇಯಿ ಬಿಹಾರಿ ಸಾಲಿಗೆ 2200 ಕೋಟಿ, 2200 ಲಕ್ಷ. ಅದೇ ಪ್ರಕಾರ ಅಂಬೇಡ್ಕರ್ ವಸತಿ ಶಾಲೆ ಶಿರ್ಗಾಂವ್ಗ ಮೊನ್ನೆ ಪೂಜೆ ಮಾಡೀನಿ, ಅಲ್ಲಿಯೂ ಕೂಡ 22 ಕೋಟಿ ರೂಪಾಯಿ ನನಗೆ ಕೊಡ್ತಾ ಇದ್ದೀವಿ. ಈ ಥರ 7 ಕೋಟಿ 76 ಕೋಟಿ ರೂಪಾಯಿಗಳನ್ನು ನಾವು ಕೆಲಸ ಮಾಡಿದ್ದೀವಿ.
ಒಂದು ಜಿಲ್ಲೆ ಅತ್ಯುತ್ತಮವಾಗಿ ನಿರ್ಮಾಣ ಆಗಬೇಕು ಅಂತಂದ್ರೆ ಎಲ್ಲ ಜಿಲ್ಲಾ ಮಟ್ಟದ ಸರ್ಕಾರಿ ಕಚೇರಿಗಳು ಬರಬೇಕು. ಜಿಲ್ಲಾ ಮಟ್ಟದ ನಮ್ಮ ಪ್ರಕಾಶಣ್ಣ ಹುಕ್ಕೇರಿಯವರ ಒಂದು ದೂರದೃಷ್ಟಿ ಬಹಳ ಉತ್ತಮವಾಗಿದೆ. ಒಂದು ಜಿಲ್ಲೆನ ಕಟ್ಟಬೇಕು ಅಂತ ಹೇಳಿ ಎಲ್ಲೋ ನಾವು ಪೆಂಡಾಲ್ ಹಾಕೊಂಡು ಜಿಲ್ಲೆಗೆ ಹೋರಾಟ ಮಾಡೋದ್ರ ಬದಲಾಗಿ ಎಲ್ಲಾ ಜಿಲ್ಲಾ ಮಟ್ಟದ ಕಚೇರಿಗಳನ್ನು ಹಂತ ಹಂತವಾಗಿ ನಿರ್ಮಾಣ ಮಾಡದೇ ಆದ್ಮೇಲೆ ಜಿಲ್ಲೆ ಒಂದಿನ ಚಿಕ್ಕೋಡಿ ಜಿಲ್ಲೆ ರೆವೆನ್ಯೂ ಜಿಲ್ಲೆ ಆಗೇ ಆಗ್ತದೆ. ಆ ದೃಷ್ಟಿನಲ್ಲಿ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರು ಇವತ್ತು ನಮ್ಮ ಕಚೇರಿನಲ್ಲೇ, ಉಪನಿರ್ದೇಶಕರ ಕಚೇರಿಯು ಕೂಡ ಬಹಳ ಚಿಕ್ಕ ಕೊಠಡಿಯಲ್ಲಿ ನಡೀತಾ ಇತ್ತು.